ನಮಸ್ಕಾರ ಎಲ್ಲ ಶರಣರು, ಬಂಧುಗಳು ಹಾಗೂ ಬ್ರಹ್ಮಸ್ವರೂಪಿಗಳೂ ಆದ ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಪ್ರಣಾಮಗಳು. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಬಹಳಷ್ಟು ಉಪಯುಕ್ತವಾಗುವಂಥದ್ದು. ಯಾವುದೇ ಗುಳಿಗೆ ಔಷಧಿಗಳನ್ನು ತೆಗೆದುಕೊಳ್ಳದೆ ಹೇಗೆ ಒಬ್ಬ ಮನುಷ್ಯ ಆರೋಗ್ಯಕರ ಪರಿಪೂರ್ಣ ಜೀವನವನ್ನು ನೆಮ್ಮದಿಯಿಂದ ಬದುಕಬಲ್ಲ ಅನ್ನುವುದನ್ನು ನಮ್ಮ ಪುರಾತನ ಕಾಲದಿಂದಲೂ ಋಷಿಮುನಿಗಳು ಸಾಕಷ್ಟು ನಮಗೆ ಮಹೋನ್ನತ ವಿಷಯಗಳನ್ನು ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ನಿಜ, ಬಣ್ಣಗಳ ಚಿಕಿತ್ಸೆ ಇರ್ಬೋದು, ಮುದ್ರಾ ಚಿಕಿತ್ಸೆ ಇರ್ಬೋದು, ಇದು ಖಂಡಿತ ಒಬ್ಬ ವ್ಯಕ್ತಿ ಯಾವುದೇ ಔಷಧಿ, ಗುಳಿಗೆ, ಇಂಜೆಕ್ಷನ್ ಇಲ್ಲದೆ ನೆಮ್ಮದಿಯಾಗಿ ಅದು ಪೂರ್ಣಾಯುಷ್ಯ ಜೀವನವನ್ನು ಸಂರಕ್ಷಿತವಾಗಿ ಬದುಕೋದನ್ನು ನಮಗೆ ಕಲಿಸ್ಕೊಡುತ್ತೆ. ಇದು ಬರೀ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದಲ್ಲ, ಜೊತೆಗೆ ನಮಗೆ ಆತ್ಮದ ಸಾಕ್ಷಾತ್ಕಾರವನ್ನು ಮಾಡಿಕೊಡುತ್ತೆ. ನಮ್ಮ ಲೈಫ್ ಎಜೆಂಡಾ ಏನು, ನಾವು ಹೇಗೆ ಬದುಕಬೇಕು, ನಮ್ಮ ಬುದ್ಧಿ, ಮನಸ್ಸು, ಆತ್ಮವನ್ನು ಶುದ್ಧೀಕರಿಸೋದು ಹೇಗೆ, ಕಾರಣ ಶರೀರ, ಸೂಕ್ಷ್ಮ ಶರೀರವನ್ನು, ಆತ್ಮಶಕ್ತಿಯನ್ನು ಬಲಪಡಿಸ್ಕೊಳ್ಳೋದು ಹೇಗೆ, ಈಚ್ ಆ್ಯಂಡ್ ಎವ್ರಿಥಿಂಗ್ ನಮಗೆ ಈ ಮುದ್ರೆಗಳಿರ್ಬೋದು, ನಮಗೆ ಬಣ್ಣಗಳ ಚಿಕಿತ್ಸೆ ಇರ್ಬೋದು, ಸಹಾಯ ಮಾಡುತ್ತೆ, ಕಲಿಸ್ಕೊಡುತ್ತೆ. ಹಾಗಾಗಿ ಇವತ್ತಿನ ಈ ವಿಡಿಯೋನ ಪರಿಪೂರ್ಣವಾಗಿ ನೋಡಿ. ಮುದ್ರೆಗಳು ಏನು, ಅವುಗಳ ಮಹತ್ವ ಏನು, ಯಾವ ಮುದ್ರೆಗಳನ್ನು ಹೇಗೆ ಮಾಡಬಹುದು, ಮುದ್ರೆಗಳ ಮಹತ್ವ, ಅವುಗಳ ಸೈಂಟಿಫಿಕ್ ಬೆನಿಫಿಟ್ಗಳಿರ್ಬೋದು ಅಥವಾ ಅದನ್ನು ಹೇಗೆ ಯಾವಾಗ ಮಾಡಬಹುದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಯಾರು ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿದ್ರೆ ಪ್ರತಿದಿನ ನಾನು ಅಪ್ಲೋಡ್ ಮಾಡೋ ವಿಡಿಯೋಗಳು ನಿಮಗೆ ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ಯಾವ ಒಂದು ವಿಡಿಯೋನೂ ನಿಮಗೆ ಮಿಸ್ ಆಗಲ್ಲ ನಮ್ಮ ಚಾನಲ್ನಿಂದ. ಸೊ that purpose ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೋಡೋದಾದಮೇಲೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನಿಮಗೆ ವಿಡಿಯೋ ಇಷ್ಟ ಆದರೆ, ಈ ವಿಡಿಯೋ ಉಪಯುಕ್ತ ಅಂತ ಅನಿಸಿದ್ರೆ please share this video with your friends and family members. Okay, ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಪ್ರಾರಂಭ ಮಾಡೋಣ. ನಮಸ್ಕಾರ ವೀಕ್ಷಕರೇ. ಅಫ್ಕೋರ್ಸ್ ಕೃಷ್ಣ ಕೂಡ ಹೇಳ್ತಾನೆ, ನಿರಂತರ ಅಭ್ಯಾಸಕ್ಕೆ ಸಿಗದೇ ಇರುವಂತಹ ಸಿದ್ಧಿಗಳು ಯಾವುದೂ ಇಲ್ಲ ಅಂತ ಭಗವದ್ಗೀತೆಯಲ್ಲಿ. ಸತತ ಪ್ರಯತ್ನ ಮಾಡ್ತಾ ಇದ್ದರೆ ಯಾವ ಕೆಲಸವನ್ನಾದರೂ ನಾವು ಮಾಡಬಹುದು, ಏನನ್ನು ಬೇಕಾದ್ರೂ ಸಾಧಿಸಬಹುದು ಅಂತ. ಆದರೆ ಅದರ ಜೊತೆಗೆ ಇನ್ನೂ ಒಂದು ಕೃಷ್ಣ ಹೇಳಿದಾನೆ, ಪ್ರಯತ್ನ ಪಟ್ಟರೆ ಆಗುತ್ತೆ ನಿಜ. ಬಟ್ ಉದ್ದೇಶ ಎಷ್ಟು ಒಳ್ಳೆಯದಾಗಿರುತ್ತೆ, ಸೇರೋ ಗುರಿ ಕೂಡ, ಉದ್ದೇಶ ಗುರಿ ಎಷ್ಟು ಮುಖ್ಯ ಆಗಿರುತ್ತೋ ಹೋಗೋ ದಾರಿನೂ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ ಅನ್ನೋದು ಕೃಷ್ಣನೇ ಕೂಡ ಹೇಳ್ತಾರೆ. ಹಾಗಾಗಿ ನಾವು ಪ್ರತಿ ಹೆಜ್ಜೆನೂ ಪರಿಪೂರ್ಣ ಮನಸ್ಸಿನಿಂದ, ಶುದ್ಧವಾದ ಮನಸ್ಸಿನಿಂದ ಇಡೋದಾದರೆ ಖಂಡಿತ ಫಲ ಎಲ್ಲದರಲ್ಲೂ ಸಿಗುತ್ತೆ. ಈಗಿನ ಆಧುನಿಕ ಜಗತ್ತಿನ ಒತ್ತಡ ತುಂಬಿದಂತಹ ಜೀವನದಲ್ಲಿ ಅಸಹನೆ ಬದುಕಿದೆ, ಸಹನೆ ಇಲ್ಲದೆ ಇರೋ ಬದುಕು, ಮಾನಸಿಕ ಖಿನ್ನತೆ ಇರ್ಬೋದು, ಬೊಜ್ಜು ಇರ್ಬೋದು, ವಾಸಿ ಆಗದೆ ಇರುವಂತಹ ರೋಗಗಳು ಅಂತ ನೀವೇನು ಅಂದ್ಕೊಂಡಿದ್ದೀರೋ ಆ ರೋಗಗಳಿರ್ಬೋದು, ಅಥವಾ ಬದುಕಲ್ಲಿ ಏನೋ ಒಂದು ಕೊರತೆ ಇದೆ, ಸಂತೋಷ ಸಿಗ್ತಾ ಇಲ್ಲ ಅನ್ನೋದಿರ್ಬೋದು, ಅಥವಾ ಯಾವುದೇ ಸಮಸ್ಯೆಗಳು ದೈಹಿಕ ಇರ್ಬೋದು, ಮಾನಸಿಕ ಇರ್ಬೋದು, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೆಮ್ಮದಿ, ಸಂತೋಷ, ಶಕ್ತಿಯುತ, ಆರೋಗ್ಯಕರ ಯಶಸ್ಸಿನ ಹಾಗೂ ಬಹಳಷ್ಟು ಗ್ರ್ಯಾಟಿಟ್ಯೂಡು, ಆ್ಯಟಿಟ್ಯೂಡಿಂದ ಬಹಳಷ್ಟು ಉನ್ನತ ಸ್ಥಾನ ಮಾನ ಗೌರವಗಳಲ್ಲಿ ನಾವು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಬಹಳಷ್ಟು ನೆಮ್ಮದಿಯಿಂದ ಬದುಕಬೇಕಾದ್ರೆ ನಮಗೆ ಖಂಡಿತ ಮುದ್ರೆಗಳು ಸಹಾಯ ಮಾಡುತ್ತೆ. ಅದು ಮಾನಸಿಕ ನೆಮ್ಮದಿಯನ್ನು ತಂದುಕೊಡುತ್ತೆ. ಹಾಗೆ ದೈಹಿಕ ಸ್ವಾಸ್ಥ್ಯವನ್ನು ಕೂಡ ನಮಗೆ ತುಂಬೋದಕ್ಕೆ ಇರುವಂತಹ ಅತ್ಯುತ್ತಮ ಮಾರ್ಗ ಅಂತಂದರೆ ಅದು ಅಫ್ಕೋರ್ಸ್ ಮುದ್ರೆ. ಅಫ್ಕೋರ್ಸ್ ಮುದ್ರೆಗಳು ನಮಗೆ ಸಾಕಷ್ಟು ಕಲಿಸ್ಕೊಡುತ್ತೆ. ಮತ್ತು ಪುಸ್ತಕವನ್ನು ಓದೋ ಹವ್ಯಾಸ ನಮಗೆ ಎಲ್ಲರೊಂದಿಗೂ ಹೇಗೆ ಇರಬೇಕು, ಹೇಗೆ ನಡ್ಕೋಬೇಕು, ನಾವು ಹೇಗೆ ಬದುಕಬೇಕು, ಯಾವುದೇ ಸಮಸ್ಯೆಗಳಿಲ್ಲದೆ ನಾವು ಹೇಗೆ ಜೀವನವನ್ನು ನಡೆಸಬಹುದು ಅನ್ನೋದನ್ನು ನಮಗೆ ಹೇಳ್ಕೊಡುತ್ತೆ. ಬರೀ ಆರೋಗ್ಯಕ್ಕೋಸ್ಕರ ಅಷ್ಟೇ ಅಲ್ಲ, ಈ ಪ್ರಾಣಾಯಾಮಗಳಿರ್ಬೋದು ಅಥವಾ ಮುದ್ರೆಗಳಿರ್ಬೋದು, ಯೋಗಾಸನಗಳಿರ್ಬೋದು, ಇವೆಲ್ಲ ವೀಕ್ಷಕರೇ ನಮಗೆ ಬರೀ ಆರೋಗ್ಯಕ್ಕಷ್ಟೇ ಅಲ್ಲ, ಇವುಗಳು ನಮಗೆ ಮಾನಸಿಕ ನೆಮ್ಮದಿಯನ್ನು ಕೊಡುತ್ತೆ, ದೈಹಿಕ ಸಾಮರ್ಥ್ಯವನ್ನು, ಶಕ್ತಿಯನ್ನು ಹೆಚ್ಚಿಸುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಹಾಗೆ ನಮಗೆ ಸ್ವಾಸ್ಥ್ಯವನ್ನು, ಆರೋಗ್ಯವನ್ನು ತಂದುಕೊಡುತ್ತೆ. ಜೊತೆಗೆ ನಮ್ಮ ಪರಿಸರವನ್ನು ಕೂಡ ಅದು ಕಾಪಾಡುತ್ತೆ. ನಮ್ಮ ಜೊತೆಗೆ ನಮ್ಮ ಗುಣ ಸ್ವಭಾವಗಳು ಅತ್ಯುನ್ನತವಾಗಲಿಕ್ಕೆ ನಮ್ಮ ಚಿಂತನೆಗಳು, ನಮ್ಮ ಆಲೋಚನೆಗಳಿರ್ಬೋದು, ನಮ್ಮ ಬದುಕು ಉತ್ತಮವಾಗಿ ರೂಪುಗೊಳ್ಳಲಿಕ್ಕೆ ನಮಗೆ ಮುದ್ರೆಗಳು ಸಹಾಯ ಮಾಡುತ್ತೆ. ಆದಿಕಾಲದಿಂದಲೂ ಅನಾದಿ ಕಾಲದಿಂದಲೂ ನಮಗೆ ಸಾಕಷ್ಟು ನಮ್ಮ ಪುರಾತನದಲ್ಲಿ ಎಲ್ಲ ಆಯುರ್ವೇದದಲ್ಲಿ ನಮಗೆ ಸಾಕಷ್ಟು ಸಿಗುತ್ತೆ ಕಲೀಲಿಕ್ಕೆ, ತಿಳ್ಕೊಳ್ಳಿಕ್ಕೆ, ನಮ್ಮ ಬದುಕು ಹಸನವಾಗಿಸ್ಲಿಕ್ಕೆ ಅಲ್ವಾ ವೀಕ್ಷಕರೇ? ಹಾಗಾಗಿ ಮನಸ್ಸನ್ನು ಕೂಡ ನಾವು ಸುಲಭವಾಗಿ ಗೆಲ್ಬಹುದು. ಏಕಾಗ್ರತೆ ಅತ್ಯದ್ಭುತವಾಗಿರುತ್ತೆ, ಎಲ್ಲವನ್ನು ಸಾಧಿಸೋ ಛಲ ಬರುತ್ತೆ, ಸಮಯ ಪ್ರಜ್ಞೆ ಬರುತ್ತೆ, ತಿಳುವಳಿಕೆ ಬರುತ್ತೆ, ಜ್ಞಾನ ಬರುತ್ತೆ. ಹಾಗೆ ನಮ್ಮಲ್ಲಿ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತೆ ಪ್ರತಿ ಮುದ್ರೆಗಳು.
ಮುದ್ರೆಗಳು ಅಂತ ಬಂದಾಗ ಪ್ರತಿಯೊಂದು ಮುದ್ರೆಗೂ ಅದರದೇ ಆದ ಸಾಮರ್ಥ್ಯವಿದೆ, ಶಕ್ತಿ ಇದೆ ಮತ್ತು ಅವುಗಳನ್ನ ಮಾಡಲಿಕ್ಕೆ ನಮಗೆ ರೀತಿ ನೀತಿಗಳಿದೆ. ಪ್ರತಿಯೊಂದು ಮುದ್ರೆನೂ ನಮಗೆ ಅಗಾಧವಾದಂತಹ ಶಕ್ತಿ ಚೈತನ್ಯವನ್ನು ಕೊಡೋದ್ರಲ್ಲಿ ಸಂದೇಹವಿಲ್ಲ. ಆದರೆ ಪ್ರತಿಯೊಂದು ಮುದ್ರೆಗೂ ಅದರದೇ ಆದಂತಹ ನಿಯಮಗಳಿದೆ, ನಿಯತಿಗಳಿದೆ. ಮುದ್ರೆ ಅಂತಂದರೆ ಅದು ಕೇವಲ ಕೈಯಿಂದ ಮಾಡುವಂತಹ ಅಥವಾ ನಮ್ಮ ಶರೀರವನ್ನು ನಾವು ವ್ಯಾಯಾಮ ಮಾಡುವಂತಹ ಯೋಗಾಸನಗಳಲ್ಲ, ಅವು ಕೇವಲ ಕ್ರಿಯೆಗಳಲ್ಲ. ಅದ್ಭುತವಾದಂತಹ ಶಕ್ತಿ ಚೈತನ್ಯವನ್ನು ನಮಗೆ ನೀಡುವಂತಹ, ನಮ್ಮ ಆತ್ಮಶಕ್ತಿಯನ್ನು ಹೆಚ್ಚಿಸುವಂತಹ ಉತ್ತಮವಾದಂತಹ ಆಸನಗಳು, ಅದೊಂದು ಕ್ರಮ. ಪ್ರತಿ ಮುದ್ರೆಗಳು. ಮುದ್ರೆಗಳು ಅಂತ ಬಂದರೆ ಪಂಚಭೂತಗಳಾದಂತಹ ಆಕಾಶ, ವಾಯು, ಅಗ್ನಿ, ವರುಣ, ಭೂಮಿ ಇವುಗಳಿಂದ ಇಡೀ ಬ್ರಹ್ಮಾಂಡ ಸೃಷ್ಟಿಯಾಗಿದೆ ಅನ್ನೋದು ನಿಮಗೆ ಈಗಾಗಲೇ ಎಷ್ಟೋ ಜನರಿಗೆ ಗೊತ್ತಿರುತ್ತೆ. ಅದರಂತೆ ನಮ್ಮ ದೇಹವೂ ಕೂಡ ಪಂಚತತ್ವಗಳಿಂದ ಕೂಡಿದೆ. ಮುದ್ರೆಗಳ ಕಾರ್ಯವನ್ನು ಸಾಮಾನ್ಯವಾಗಿ ತಿಳಿದುಕೊಳ್ಳೋದು ಅಂತಂದರೆ ಅದು ಎಲ್ಲರಿಂದ ಸಾಧ್ಯ. ಬಟ್ ಅದನ್ನು ಆಳವಾಗಿ ತಿಳ್ಕೊಂಡ್ರೆ ನಮಗೆ ಅದರ ಪ್ರಯೋಜನ, ಅದರ ರೀತಿ ನೀತಿಗಳು ಸರಿಯಾಗಿ ಅದರ ಆಳ ಎಷ್ಟು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಮುದ್ರೆಗಳು ನಮಗೆ ನಮ್ಮ ಕೈಯಲ್ಲಿ ಇರ್ತಕ್ಕಂತಹ 5 ಬೆರಳುಗಳು ನಮ್ಮ ದೇಹದಲ್ಲಿ ಪಂಚತತ್ವಗಳ ಚಲನೆಯನ್ನು ಮತ್ತು ಸಮತೋಲನವನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಹೊಂದಿವೆ. 5 ಬೆರಳುಗಳಲ್ಲಿ ನಮಗೆ ಹೆಬ್ಬೆರಳು ಅಗ್ನಿತತ್ವವನ್ನು ಹೇಳುತ್ತೆ, ತೋರು ಬೆರಳು ವಾಯು ತತ್ವವನ್ನು, ಮಧ್ಯ ಬೆರಳು ಆಕಾಶ ತತ್ವವನ್ನು, ಉಂಗುರದ ಬೆರಳು ಪೃಥ್ವಿ ತತ್ವವನ್ನು, ಕಿರುಬೆರಳು ಜಲತತ್ವವನ್ನು ನಮಗೆ ನಿಯಂತ್ರಿಸುತ್ತೆ. ಅಗ್ನಿತತ್ವದ ಹೆಬ್ಬೆರಳಿಗೆ ಉಳಿದಂತಹ ತತ್ವಗಳ ಬೆರಳುಗಳ ತುದಿಗಳನ್ನು ನಾವು ಜೋಡಿಸ್ತಾ ಆಯಾ ತತ್ವಗಳು ನಮ್ಮ ದೇಹದಲ್ಲಿ ಸಮತೋಲನ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಅಗ್ನಿತತ್ವದ ಹೆಬ್ಬೆರಳಿನ ಮೂಲಕ್ಕೆ ಬೇರೆ ಬೇರೆ ತತ್ವಗಳ ಬೆರಳುಗಳನ್ನು ನಾವು ಜೋಡಿಸಿದ್ರೆ ಆಯಾ ತತ್ವಗಳು ನಮ್ಮ ದೇಹದಲ್ಲಿ ಕಡಿಮೆಗೊಳಿಸಲ್ಪಡುತ್ತವೆ. ಬೇರೆ ಬೇರೆ ಬೆರಳುಗಳ ಆ ಮೂಲಕ್ಕೆ ಅಗ್ನಿತತ್ವದ ಹೆಬ್ಬೆರಳಿನ ತುದಿಯನ್ನು ಜೋಡಿಸಿದ್ರೆ ಆಯಾ ತತ್ವಗಳು ನಮ್ಮ ದೇಹದಲ್ಲಿ ಹೆಚ್ಚಿಸಲ್ಪಡುತ್ತವೆ. ಪ್ರೀತಿಯ ವೀಕ್ಷಕರೇ, ಪಂಚಭೂತಗಳು ಪಂಚೇಂದ್ರಿಯಗಳಿಗೆ ನೇರವಾಗಿ ಸಂಬಂಧಪಟ್ಟಿದೆ, ಇದು ನಿಮಗೆ ಗೊತ್ತಿರಲಿ. ಆಕಾಶತತ್ವ ನಮ್ಮ ಶಬ್ದ ಮತ್ತು ಕಿವಿಗಳಿಗೆ ಸಂಬಂಧಿಸಲ್ಪಟ್ಟಿದೆ. ವಾಯು ಸ್ಪರ್ಶ ಮತ್ತು ಚರ್ಮಕ್ಕೆ, ಅಗ್ನಿ ರೂಪ ಮತ್ತು ಕಣ್ಣಿಗೆ, ವರುಣ ರಸ ಮತ್ತು ನಾಲಿಗೆಗೆ, ಪೃಥ್ವಿ ಗಂಧ ಮತ್ತು ಮೂಗಿಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ನಮ್ಮ ಮುದ್ರಾ ವಿಜ್ಞಾನಕ್ಕೆ ಬಂದರೆ ಅದು ತುಂಬ ಆಳದಲ್ಲಿ ಇರುವಂಥದ್ದು. ಬರೀ 1-2 ದಿನದಲ್ಲಿ ಕಲಿಯುವಂತಹದ್ದಲ್ವ, ಅಥವಾ 1-2-3 ತಿಂಗಳಲ್ಲಿ ಕಲಿಯುವಂತಹದ್ದಲ್ಲ, ಅದು ಮಹತ್ತರವಾದಂಥದ್ದು. ಪರಿಪೂರ್ಣ ಮುದ್ರಾ ವಿಜ್ಞಾನವನ್ನು ನಾವು ತಿಳಿದುಕೊಳ್ಳಬೇಕಾದದ್ದು ಬಹಳಷ್ಟಿದೆ. ಹಾಗಾಗಿ ಈಗ ನಮಗೆ ಸದ್ಯಕ್ಕೆ ಮುದ್ರೆಗಳು ಅಂದರೇನು, ಅವುಗಳ ಮಹತ್ವ ಏನು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಈ ವಿಡಿಯೋದಲ್ಲಿ. ನಮಗೆ ಮುಖ್ಯವಾಗಿ ಗೊತ್ತಿದೆ ನಿಮ್ಮೆಲ್ಲರಿಗೂ, ಪ್ರಾಣವಾಯು ಅನ್ನುವಂಥದ್ದು ಬಹಳ ಶಕ್ತಿಯುತವಾದಂಥದ್ದು ಅಲ್ವಾ? ನಮ್ಮ ಉಸಿರು, ನಾವು ತೆಗೆದುಕೊಳ್ಳುವಂತಹ ಉಸಿರು ನಮಗೆ ಪ್ರಾಣಶಕ್ತಿ. ಆ ಪ್ರಾಣವಾಯು ಬಹು ಸೂಕ್ಷ್ಮವಾದಂತಹ ಶಕ್ತಿ ಎಂದರೆ ಅದೇ ವಾಯು. ಇದನ್ನು ಹಠಯೋಗ ಗ್ರಂಥದಲ್ಲಿ ಕೂಡ ನಮಗೆ ಈ ವಾಯುವನ್ನು ಅದು ಮಾಡುವಂತಹ ಕಾರ್ಯಗಳೇನು, ಎಷ್ಟು ಅದರಲ್ಲಿ ವಿಧಗಳನ್ನು ನಾವು ವಿಂಗಡಿಸಬಹುದು ಅನ್ನೋದನ್ನು ನಮಗೆ ಹೇಳ್ಕೊಡುತ್ತೆ. ಅದು ಯಾವುದು ಅದು ಅನ್ನೋದನ್ನು ನಾನು ಮುಂದಿನ ಹಂತಗಳಲ್ಲಿ ನಿಮಗೆ ಹೇಳ್ತೇನೆ. ಸೊ ಇಲ್ಲಿ ವಾಯು ನಿಮಗೆ ಗೊತ್ತಿದೆ, ವಾಯು ನಾವು ಒಳಗಡೆ ತಗೊಂಡ್ರೆ ಅದು ಜೀವ ಚೈತನ್ಯ, ಜೀವಶಕ್ತಿಯ ಉಸಿರೇ ನಮಗೆ ಅಲ್ವಾ? ಅದೇ ಪ್ರಾಣಶಕ್ತಿ ಆಗತ್ತೆ. ಹಾಗಾಗಿ ಆ ಪ್ರಾಣಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ನಮಗೆ ಸಕಾರಾತ್ಮಕ ಶಕ್ತಿಗಳು ಜೊತೆಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ಮನಸ್ಸಿನ ಸಮತೋಲನ ಆಗುತ್ತೆ, ಆತ್ಮ ಚೈತನ್ಯ ಹೆಚ್ಚುತ್ತೆ ಪ್ರಾಣ ಮುದ್ರೆಯನ್ನು ಮಾಡುವುದರಿಂದ. ಸಾಕಷ್ಟು ಎಲ್ಲ ಮುದ್ರೆಗಳು ಸಾಕಷ್ಟು ಪ್ರಯೋಜನವನ್ನು ಹೊಂದಿರುವಂಥದ್ದು. ವೀಕ್ಷಕರೇ ಗಮನಿಸಿ, ಅಪಾನ ಮುದ್ರೆಯನ್ನು ಮಾಡೋದ್ರಿಂದ ಅಪಾನವಾಯು ನಿಯಂತ್ರಿಸಲ್ಪಟ್ಟು ಅದಕ್ಕೆ ಸಂಬಂಧಪಟ್ಟ ಅಂಗಗಳು ಪ್ರಚೋದನೆಗೊಳ್ಳಲಾಗುತ್ತವೆ, ಹಾಗೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಇದೇ ರೀತಿ ಸಮಾನ ಮುದ್ರೆಯನ್ನು ಮಾಡೋದ್ರಿಂದ ಸಮಾನವಾಯು, ವ್ಯಾನ ಮುದ್ರೆಯನ್ನು ಮಾಡುವುದರಿಂದ ವ್ಯಾನವಾಯು, ಉದಾನ ಮುದ್ರೆಯಿಂದ ಉದಾನವಾಯು, ಪ್ರಾಣ ಮುದ್ರೆಯಿಂದ ಪ್ರಾಣವಾಯು ಮತ್ತು ಪಂಚೇಂದ್ರಿಯಗಳು ನಮಗೆ ನಿಯಂತ್ರಿಸಲ್ಪಡುತ್ತವೆ. ನಮ್ಮ ದೇಹ 5 ಕೋಶಗಳಿಂದ ರಚನೆ ಆಗಿದೆ ಅನ್ನೋದು ನಿಮಗೆ ಗೊತ್ತು. ಅದೇ ಪಂಚಕೋಶಗಳು ಅಂದರೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ ಹಾಗೂ ಮನೋನ್ಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶ ಅನ್ನುವಂತಹ 5 ಪಂಚಕೋಶಗಳಿಂದ ನಮ್ಮ ದೇಹ ಮಾಡಲ್ಪಟ್ಟಿದೆ. ಪಂಚಕೋಶಗಳು, ಪಂಚತತ್ವಗಳು ಅಲ್ವಾ ವೀಕ್ಷಕರೇ?
ಈಗಾಗಲೇ ನಿಮಗೆ ಸಾಕಷ್ಟು ಮುದ್ರೆಗಳ ಬಗ್ಗೆ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆ ಪ್ರಾಣ ಮತ್ತು 5 ಉಪ ಪ್ರಾಣಗಳಿಂದ ಕೂಡಿದೆ. ಈ ಎಲ್ಲ 10 ಪ್ರಾಣಗಳು ಮುದ್ರೆಗಳ ಸತತ ಅಭ್ಯಾಸದಿಂದ ಜಾಗೃತಗೊಳ್ಳೋದ್ರಿಂದ ಒಬ್ಬ ಮನುಷ್ಯ ಸದಾಕಾಲವೂ ಆರಾಮದಿಂದ, ಆರೋಗ್ಯವಾಗಿ, ಸುರಕ್ಷಿತವಾಗಿ, ಜೊತೆಗೆ ಮಹೋನ್ನತ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಗಳನ್ನು ಪಡೆಯುವುದರಲ್ಲಿ ಸಂದೇಹವಿಲ್ಲ. ಅದು ಖಂಡಿತ ನಿಜವಾದದ್ದು. ಸಾಕಷ್ಟು ಸಾಧಕರ ಅನುಭವವೂ ಕೂಡ ಆಗಿದೆ. ಹಾಗಾಗಿ ಪ್ರತಿ ಮುದ್ರೆಗೂ ಅದರದೇ ಆದ ಶಕ್ತಿ ಸಾಮರ್ಥ್ಯಗಳನ್ನು ನಾವು ಅರಿತು ಮಾಡುವುದರಿಂದ ಖಂಡಿತ ನಮಗೆ ನಿಯಮಗಳ ಪಾಲನೆಯಿಂದ ಆರೋಗ್ಯಕರ ನೆಮ್ಮದಿಯ ಜೀವನ ನಮ್ಮದಾಗುವುದರಲ್ಲಿ ಸಂದೇಹವಿಲ್ಲ. ಇನ್ನು ನಮ್ಮ ಕೈಗಳ ಮೂಲಕ ಸಂಚರಿಸಲ್ಪಡುವಂತಹ ಕಾಸ್ಮಿಕ್ ಅಥವಾ ಪ್ರಾಣಶಕ್ತಿಯ ಬಗ್ಗೆ ಬಹಳಷ್ಟು ಸಂಶೋಧನೆಗಳು ಈಗಾಗಲೇ ನಡೆಯಲ್ಪಟ್ಟಿವೆ. ಅವುಗಳ ಚಲನೆಗಳು, ಅವುಗಳ ದೇಹದ ಮೇಲೆ ಬೀರುವಂತಹ ಪರಿಣಾಮ ಇರ್ಬೋದು, ಅವುಗಳ ಹೇಗೆ ಕಾರ್ಯವನ್ನು ಮಾಡ್ತವೆ ಅನ್ನೋದಿರ್ಬೋದು, ಸಾಕಷ್ಟು ಈಗ ವೈಜ್ಞಾನಿಕವಾಗಿ ಪ್ರಯೋಗಕ್ಕೆ ನಡೆದಿರುವಂಥದ್ದು, ಹಾಗೆ ನಮಗೆ ತಿಳಿದಿರುವಂಥದ್ದು. ಮುದ್ರೆಗಳು ಇದೇ ಶಕ್ತಿಯನ್ನು ಬೇರೆ ಬೇರೆ ವಿಧಾನದಲ್ಲಿ ನಿಯಂತ್ರಿಸಿ ನಮ್ಮ ದೇಹದ ಮೇಲೆ ಆರೋಗ್ಯಕರ ಪರಿಣಾಮವನ್ನು ಅದು ನೀಡೋದ್ರಲ್ಲಿ ಸಂದೇಹವಿಲ್ಲ. ಮುದ್ರೆ ಮಾಡುವ ಮುಂಚೆ ನಮ್ಮ ಕೈಗಳನ್ನು 2 ನಿಮಿಷ ನಾವು ಉಜ್ಜಿ ನಂತರ ಮುದ್ರೆಯನ್ನು ಮಾಡೋದು ಬಹಳಷ್ಟು ಒಳ್ಳೆಯದು ವೀಕ್ಷಕರೇ. ಯಾಕಂತಂದರೆ ಕೈಗಳಲ್ಲಿರುವಂತಹ ನರಗಳ ತುದಿಗಳನ್ನು ಪ್ರಚೋದಿಸಿ ನಂತರ ಮುದ್ರೆಯನ್ನು ಹಾಕೋದ್ರಿಂದ ಮುದ್ರೆಗಳ ಪರಿಣಾಮ ನಮಗೆ ಬಹಳಷ್ಟು ಪ್ರಯೋಜನಕಾರಿಯಾಗಿ ಬಹಳಷ್ಟು ಸಿಗುವಂಥದ್ದು. ಹಾಗಾಗಿ ಕೈಗಳಿಂದ ಮುದ್ರೆಯನ್ನು ಮಾಡೋದ್ರಿಂದ ಸಂಪೂರ್ಣ ಪರಿಣಾಮ ನಾವು ಪಡಿಬಹುದು. ಕೈಗಳನ್ನು ಸ್ವಲ್ಪ ರಬ್ ಮಾಡಿ, that means ಕೈಗಳನ್ನು ಸ್ವಲ್ಪ ಉಜ್ಜಿ ಮಾಡೋದ್ರಿಂದ. I hope ನಿಮಗೆ ಖಂಡಿತ ಅರ್ಥ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ ನನ್ನ ಆತ್ಮೀಯ ಬಂಧುಗಳೇ. ಹಾಗಾಗಿ ಮುದ್ರೆಗಳು ಬಹಳಷ್ಟು ಈಗ ಪ್ರಯೋಜನವನ್ನು ನಮಗೆ ನೀಡುವಂಥದ್ದು. ಇವುಗಳ ಮಹತ್ವ ನಿಮಗೆ ಗೊತ್ತಿದೆ ಅಲ್ವಾ? ಹಾಗಾಗಿ ಯೋಗದಲ್ಲಿ ಆಸನ, ಪ್ರಾಣಾಯಾಮ, ಕೆಲವು ಆಸನಗಳಿದೆ, ನಿಮಗೆ ಗೊತ್ತಿರ್ಬೋದು. ಆಸನಗಳು ಬಹಳ ಮುಖ್ಯವಾದಂಥದ್ದು. ಯಾವ ಕೆಲವೊಂದು ಮುದ್ರೆಗಳಿಗೆ ಕೆಲವೊಂದು ಆಸನಗಳಿದೆ. ಪ್ರಾಣಾಯಾಮ ಅಂತೂ ಬಹಳಷ್ಟು ಶಕ್ತಿಯುತವಾದಂಥದ್ದು. ನೀವು ಪ್ರಾಣಾಯಾಮನ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಮುದ್ರೆಗಳನ್ನು ಮಾಡಿ. ಜ್ಞಾನ ಮುದ್ರೆ ಇರಬಹುದು, ವಾಯು ಮುದ್ರೆ ಇರ್ಬೋದು, ವರುಣ ಮುದ್ರೆ ಇರ್ಬೋದು, ಎಲ್ಲ ಮುದ್ರೆಗಳಲ್ಲಿ ಸಾಕಷ್ಟು ಇದೆ. ನಿಮಗೆ ಗೊತ್ತಿರ್ಬೋದು ಅನ್ಕೋತೀನಿ. ಮುದ್ರೆಗಳು ವ್ಯಾನ ಮುದ್ರೆ ಇರ್ಬೋದು, ಶೂನ್ಯ ಮುದ್ರೆ ಇರ್ಬೋದು, ಮತ್ತು ಗಣೇಶ ಮುದ್ರೆ ಇರ್ಬೋದು, ಲಿಂಗ ಮುದ್ರೆ, ಪ್ರಾಣ ಮುದ್ರೆ, ಆಕಾಶ ಮುದ್ರೆ ಇರ್ಬೋದು, ಅಪಾನ ಮುದ್ರೆ, ವಾಯು ಮುದ್ರೆ, ಚಿನ್ಮುದ್ರೆ ಇರ್ಬೋದು, ಹಾಗೆ ಪ್ರಾಣ ಮುದ್ರೆ, ಮತ್ತು ಶಕ್ತಿ ಮುದ್ರೆ, ಮಕರ ಮುದ್ರೆ, ಯೋನಿ ಮುದ್ರೆ ಇದೆ, ಅಪಾನ ಮುದ್ರೆ ಇದೆ, ಶಂಖ ಮುದ್ರೆ ಇದೆ ಅಲ್ವಾ? ಹಾಗೆ ಶೂನ್ಯ ಮುದ್ರೆ ಇದೆ, ವರುಣ ಮುದ್ರೆ, ಪೃಥ್ವಿ ಮುದ್ರೆ, ಸಾಕಷ್ಟು ಅಂಜಲಿ ಮುದ್ರೆ ಇದೆ, ಮಹರ್ಷಿ ಮುದ್ರೆಗಳಿದೆ, ಭ್ರಮರ ಮುದ್ರೆ ಇದೆ, ಮೇರುದಂಡ ಮುದ್ರೆ ಇದೆ, ಹಾಗೆ ಸಾಕಷ್ಟು ಮುದ್ರೆಗಳಿದೆ. ಅದಿತಿ ಮುದ್ರೆ ಇರ್ಬೋದು, ಕನಿಷ್ಠ ಉಪದರ ಮುದ್ರೆ ಇರ್ಬೋದು, ಕ್ಷೇಪಣ ಮುದ್ರೆ ಇರ್ಬೋದು. ಈ ಗಾಯತ್ರಿ ಮುದ್ರೆಗಳು ಅಂತ ಬರುತ್ತೆ ವೀಕ್ಷಕರೇ, ನೀವು ಕೇಳಿರ್ಬೋದು. ಗಾಯತ್ರಿ ಮುದ್ರೆಗಳು ಕೂಡ ಸಾಕಷ್ಟು ನಮಗೆ ಪ್ರಯೋಜನವನ್ನು ನೀಡುವಂಥದ್ದು. ಗಾಯತ್ರಿ ಮುದ್ರೆಯನ್ನು ಕೆಲವೊಂದು ಮುದ್ರೆಗಳನ್ನ ಆ ಮಂತ್ರವನ್ನು ಪಠನೆ ಮಾಡ್ತಾ ಹೇಳೋದ್ರಿಂದ ಅದು ಬಹಳಷ್ಟು ಫಲವನ್ನು ಕೊಡುವಂಥದ್ದು. ಈಗ ಮುದ್ರೆಗಳನ್ನ ಮಾಡ್ತಾ ಮಾಡ್ತಾ ಅದರ ಜೊತೆಗೆ ನಾವು ಯಾವುದಾದ್ರೂ ಮುದ್ರೆ ಮಾಡಿದ್ರೂ ಪರವಾಗಿಲ್ಲ, ನೀವು ಇಷ್ಟಪಡುವಂತಹ ದೇವರಿರ್ಬೋದು, ನಿಮ್ಮ ನೆಚ್ಚಿನ ದೈವ ಇರ್ಬೋದು, ಅಥವಾ ನಿಮಗೆ ಯಾವುದಾದ್ರೂ ಮಂತ್ರಗಳು ಸ್ತೋತ್ರಗಳು ಗೊತ್ತಿದ್ದರೆ, ಅಥವಾ ಬೀಜಾಕ್ಷರಿ ಮಂತ್ರಗಳನ್ನಾದರೂ ನೀವು ಹೇಳ್ತಾ ಹೇಳ್ತಾ ಮುದ್ರೆಗಳ ಜೊತೆಗೆ ಮಾಡೋದ್ರಿಂದ ಮುದ್ರೆ ಥೆರಪಿನೂ ಆಗುತ್ತೆ, ಜೊತೆಗೆ ಮಂತ್ರ ಥೆರಪಿನೂ ಆಗುತ್ತೆ. ಆದ ಎರಡರ ಸಮ್ಮಿಲನದಿಂದ ಖಂಡಿತ ನಮಗೆ ಸಾಕಷ್ಟು ನಾವು ನಮ್ಮ ಜೀವನದಲ್ಲಿ ಒಳಿತನ್ನು ಕಾಣಬಹುದು. ಎಷ್ಟೇ ತೊಂದರೆಗಳಿಂದ ಹೊರಗಡೆ ಬರುವಂತಹ ಶಕ್ತಿ ಬರುತ್ತೆ, ಆರ್ಥಿಕ ಸಮಸ್ಯೆಗಳ ಪರಿಹಾರ ಆಗುತ್ತೆ, ಯಾವಾಗಲೂ ಅಸೂಯೆ ಭಾವನೆ ಇದ್ದರೆ ಅದು ಪರಿಹಾರ ಆಗುತ್ತೆ, ಜೊತೆಗೆ ಸಂಸಾರದಲ್ಲಿ ನೆಮ್ಮದಿ ಇರುತ್ತೆ, ಜಗಳ ಕಲಹಗಳು ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಅದರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸ ಆಗ್ಬೋದು, ನಮಗೆ ಮನಸ್ಸು ಶಾಂತವಾಗಿರುತ್ತೆ, ಮನೆ ಶಾಂತವಾಗಿರುತ್ತೆ, ಪರಿಸರ ಶಾಂತವಾಗಿರುತ್ತೆ. ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ನಮಗೆ ವಿವೇಚನೆ ಬರುತ್ತೆ. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ನಮಗೆ ಬರುತ್ತೆ ಮುದ್ರೆಗಳನ್ನ ಮಾಡೋದ್ರಿಂದ. ಅದರ ಜೊತೆಗೆ ಪ್ರಾಣಶಕ್ತಿ ಹೆಚ್ಚೋದ್ರಿಂದ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ, ಧೈರ್ಯ ಸ್ಥೈರ್ಯ ಹೆಚ್ಚುತ್ತೆ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನ ಶಕ್ತಿಗಳನ್ನು ನಮಗೆ ಈ ಮುದ್ರೆಗಳು ತಂದುಕೊಡುತ್ತೆ ಸತತವಾಗಿ ನಿಯಮಿತವಾಗಿ ಮಾಡೋದ್ರಿಂದ. ಹಾಗೆ ಪ್ರಾಣಾಯಾಮಗಳಿರ್ಬೋದು, ಪ್ರಾಣಾಯಾಮಗಳು ಸಾಕಷ್ಟು ವಾಸಿನೇ ಮಾಡೋಕ್ಕಾಗದೇ ಇರುವಂತಹ ರೋಗಗಳನ್ನು ಕೂಡ ಅವುಗಳು ವಾಸಿ ಮಾಡುತ್ತೆ. ಇದು ಎಂದೋ ಒಂದು ದಿನ ಮಾಡಿ ಬಿಡುವಂಥದ್ದಲ್ಲ ವೀಕ್ಷಕರೇ. ಹಾಗಾಗಿ ನನ್ನ ಆತ್ಮೀಯ ಬಂಧುಗಳೇ, ನನ್ನ ಹಿತೈಷಿಗಳೇ, ಸ್ನೇಹಿತರೇ, ಅರ್ಥ ಮಾಡ್ಕೊಳ್ಳಿ. ಯಾವಾಗಲೂ ಒಂದು ದಿನ ಬಹಳಷ್ಟು ಖುಷಿಯಿಂದ ಹುಮ್ಮಸ್ಸಿನಿಂದ ಮಾಡಿ ಬಿಡುವಂಥದ್ದಲ್ಲ. ಯಾವುದೇ ಮುದ್ರೆಗಳನ್ನಾಗಲಿ ಪ್ರಾಣಾಯಾಮವನ್ನಾಗಲಿ ನಿಯಮಿತವಾಗಿ ಸರಿಯಾದ ಮಾರ್ಗದರ್ಶಕರಿಂದ ನೀವು ಸರಿಯಾಗಿ ಅದರ ಬಗ್ಗೆ ತಿಳ್ಕೊಂಡು ನಿಯಮಿತವಾಗಿ ಪ್ರತಿದಿನ ಯಾವ ಕೆಲವೊಂದು ರೋಗಗಳಿದ್ದವರು ಅಥವಾ ಕೆಲವೊಂದು ಈಗ ಅಸ್ತಮ ಇದ್ದವರು ಇರ್ಬೋದು, ಕೆಲವೊಂದು ಯೋಗಗಳನ್ನ ಅಥವಾ ಕೆಲವೊಂದು ಪ್ರಾಣಾಯಾಮಗಳನ್ನ ಅಥವಾ ಕೆಲವೊಂದು ಮುದ್ರೆಗಳನ್ನ ಮಾಡಬಾರ್ದು. ಸೊ ಈ ಥರ ಕೆಲವೊಂದಿಷ್ಟು ಇರುತ್ತೆ. ಯಾರು ಯಾವಾಗ ಯಾವ ಮುದ್ರೆಗಳನ್ನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಎಷ್ಟು ಸಮಯ ಮಾಡಬೇಕು, ಯಾವಾಗ ಮಾಡಬಾರ್ದು, ಯಾರು ಮಾಡಬಾರ್ದು ಅನ್ನೋದಕ್ಕೆ ಅದಕ್ಕೆ ಅದರದ್ದೇ ಆದ ನಿಯಮಗಳಿದೆ, ನಿಯತಿಗಳಿದೆ. ಹಾಗಾಗಿ ಪ್ರತಿಯೊಂದನ್ನು ನೀವು ನಿಯಮಿತವಾಗಿ ಅದರ ಬಗ್ಗೆ ತಿಳ್ಕೊಂಡು ಸರಿಯಾದ ಗುರುಗಳಿಂದ ಮಾರ್ಗದರ್ಶನ ತಗೊಂಡು ಅವುಗಳನ್ನ ಸರಿಯಾದ ಸಮಯಕ್ಕೆ ಸರಿಯಾದ ಸಮಯದಲ್ಲಿ ಮಾಡೋದ್ರಿಂದ ಖಂಡಿತ definitely you can do anything by the power of your thoughts and intentions as well as your by the your inner energy. Okay, so ನೀವು ನಿಮ್ಮ ಇನ್ನರ್ ಎನರ್ಜಿ ಹೆಚ್ಚಿಸ್ಕೊಂಡು ಏನು ಬೇಕಾದ್ರೂ ನೀವು ಮಾಡ್ಬೋದು. ಮುಖ್ಯವಾಗಿ ಎಲ್ಲರನ್ನ ಪ್ರೀತಿಸೋ ಭಾವನೆ ಬರುತ್ತೆ. ಹಾಗಾಗಿ ಎಲ್ಲರನ್ನ ಕ್ಷಮ ಮಾಡೋ ಭಾವನೆ ಬರುತ್ತೆ, ಎಲ್ಲರನ್ನ ಪ್ರೀತಿಯಿಂದ ಗೌರವದಿಂದ ನೋಡೋ ಭಾವನೆ ಬರುತ್ತೆ. ಈ ಭಾವನೆಗಳು ನಮ್ಮಲ್ಲಿ ಬಂದಾಗ ಖಂಡಿತ ಜಗಳ ಆಗಲಿ, ಕದನ ಆಗಲಿ, ಮನಸ್ತಾಪ ಆಗಲಿ, ಕೀಳರಿಮೆ ಭಾವನೆಗಳಾಗಲಿ ಬರೋದಿಲ್ಲ. ನಮಗೆ ನಮ್ಮದೇ ಆದ ಔರಾ ಕವಚ ಸ್ಟ್ರಾಂಗ್ ಆಗುತ್ತೆ. ಹಾಗೆ ನಾವು ಬೇರೆಯವರನ್ನು ಕೂಡ ಗುಣಪಡಿಸುವಂತಹ ಶಕ್ತಿ ನಮಗೆ ಬರುತ್ತೆ. ಹಾಗಾಗಿ ಮುದ್ರೆಗಳು ಸಾಕಷ್ಟು ಪ್ರಯೋಜನಕಾರಿಯಾದಂಥದ್ದು ವೀಕ್ಷಕರೇ. ಹಾಗಾಗಿ ನೀವು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದೇಳೋದನ್ನು ಸಾಧ್ಯವಾದಷ್ಟು ರೂಢಿಸ್ಕೊಳ್ಳಿ. ನಿಯಮಿತವಾಗಿ ಆಹಾರವನ್ನು ತಗೊಳ್ಳಿ. ಸಾಧ್ಯವಾದಷ್ಟು ರಾತ್ರಿ ಬೇಗ ಮಲಗೋದನ್ನು ರೂಢಿಸ್ಕೊಳ್ಳಿ. ಆಹಾರದಲ್ಲಿ ಉತ್ತಮವಾಗಿರೋದನ್ನು ತಗೊಳ್ಳೋ ಪ್ರಯತ್ನ ಮಾಡಿ. ಅದರ ಜೊತೆಗೆ ನಾವು ಬರೀ ಕೇವಲ ಬಾಯಿಯಿಂದ ಸೇವಿಸೋದಷ್ಟೇ ಆಹಾರ ಆಗಲ್ಲ, ಪಂಚೇಂದ್ರಿಯಗಳಿಂದ ನಾವು ಏನೆಲ್ಲ ತಗೊಳ್ತೀವೋ ಅದೆಲ್ಲವೂ ನಮಗೆ ಕರ್ಮೇಂದ್ರಿಯಗಳಾಗಿ ವರ್ಕ್ ಆಗುತ್ತೆ. ಹಾಗಾಗಿ ಕರ್ಮೇಂದ್ರಿಯಗಳಿಂದ ನಾವು ಕರ್ಮೇಂದ್ರಿಯಗಳನ್ನ ಸರಿಯಾಗಿ ಆ ಷಡ್ವರ್ಗಗಳನ್ನ ಗೆಲ್ಲಬೇಕು, ಹಿಡಿತದಲ್ಲಿಟ್ಕೋಬೇಕು ಅಂದರೆ ನಾವು ಪಂಚೇಂದ್ರಿಯಗಳಿಂದ ಸೇವಿಸುವಂತಹ ಆಹಾರ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. That means ಒಳ್ಳೊಳ್ಳೆ ಪುಸ್ತಕಗಳನ್ನ ಓದೋದು, ಒಳ್ಳೆ ಜನರ ಜೊತೆ ಸಹವಾಸ ಮಾಡೋದು, ಒಳ್ಳೆಯ ಗ್ರ್ಯಾಟಿಟ್ಯೂಡ್ ಇಟ್ಕೊಳ್ಳುವಂಥದ್ದು, ಬೀಸೋ ಗಾಳಿ, ಕುಡಿಯೋ ನೀರು, ನಾವು ಬೇಯಿಸಿ ತಿನ್ನುವಂತಹ ಆಹಾರ ಇರ್ಬೋದು, ಅಥವಾ ನಮಗೆ ಬೇಯಿಸಲಿಕ್ಕೆ ಸಹಾಯ ಮಾಡೋ ಅಗ್ನಿದೇವನಿಗಿರ್ಬೋದು, ಆ ಸೂರ್ಯದೇವನಿಗೆ, ಬೆಳಕಿಗೆ, ಪ್ರಕೃತಿಗೆ ನಾವು ಥ್ಯಾಂಕ್ಸನ್ನು ಹೇಳಬೇಕು, ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇರಬೇಕು. Because that ಅವುಗಳೇ ನಮಗೆ ಪ್ರಾಣಶಕ್ತಿಯನ್ನು ಹೆಚ್ಚಿಸುವಂಥದ್ದು. ಹಾಗಾಗಿ ಎಲ್ಲರಲ್ಲೂ ಪ್ರೀತಿ ಭಾವನೆ ಇರಲಿ, ಕೃತಜ್ಞತೆ ಇರಲಿ, ಯಾರನ್ನು ದ್ವೇಷ ಮಾಡಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾತನಾಡಬಾರ್ದು. ಇವುಗಳು ಕೂಡ ನಮಗೆ ಆಹಾರವಾಗಿ ಬದಲಾವಣೆ ಆಗುತ್ತೆ. ಹಾಗಾಗಿ ಪಂಚೇಂದ್ರಿಯಗಳಿಂದನೂ ಒಳ್ಳೆಯ ಆಹಾರ ಸೇವಿಸೋದು ನಮ್ಮ ಆಲೋಚನೆಗಳನ್ನ ಉತ್ತಮಗೊಳಿಸಲಿಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಆಲೋಚನೆಗಳು ನಮ್ಮ ಬದುಕನ್ನು ಮಹೋನ್ನತವಾಗಿ ರೂಪಿಸಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಯದ್ಭಾವಂ ತದ್ಭವತಿ ಅನ್ನೋ ಮಾತು ನಿಜ. ನಮ್ಮ ಯೋಚನೆಗಳೇ ನಮ್ಮ ಜೀವನವನ್ನು ಸೃಷ್ಟಿಸುತ್ತೆ. ಹಾಗಾಗಿ ಗ್ರ್ಯಾಟಿಟ್ಯೂಡ್ ಇರಲಿ, ನಿಯಮಿತವಾಗಿ ಮುದ್ರೆಗಳನ್ನ ಮಾಡಿ. ಯಾರೋ ಹೇಳಿದರು ಹೇಗೆ ಮಾಡೋದು ಅಲ್ಲ, ಅವುಗಳ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಮಾಡಿ. ಮುದ್ರೆಗಳು ಖಂಡಿತ ಒಳ್ಳೆಯದಾಗತ್ತೆ. ಪ್ರಾಣಾಯಾಮಗಳು ಖಂಡಿತ ನಮಗೆ ಬಹಳಷ್ಟು ಶಕ್ತಿಯನ್ನು ಕೊಡುವಂಥದ್ದು. ಪ್ರಾರ್ಥನೆ ಯಾವಾಗಲೂ ಶುದ್ಧವಾಗಿರಲಿ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳ್ತಾ ನಾನು ಈ ವಿಡಿಯೋದ ಸಂಪೂರ್ಣ ಕರ್ಮದ ಫಲವನ್ನು ಭಗವಂತನಿಗೆ ಅರ್ಪಿಸ್ತಾ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಮತ್ತೊಮ್ಮೆ ಪ್ರಣಾಮಗಳನ್ನ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೆ ಮುಂದಿನ ಮತ್ತೊಂದು ಮಹತ್ವದ ವಿಡಿಯೋದೊಂದಿಗೆ. ಖಂಡಿತ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಆಗಿದ್ದರೆ ಖಂಡಿತ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.